ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಶ್ರೇಷ್ಠನ ಕರ್ಕೊಂಬರಕ್ಕೆ ಬಂದ ತಾಂಡವ್, ವಾವ್ ಹನಿ, ನೀನು ಸೂಪರಾಗಿ ಕಾಣ್ತಾ ಇದೆಯಾ, ಇಷ್ಟು ಚೆನ್ನಾಗಿ ಕಾಣ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ, ಹೌದು ಮತ್ತೆ ನಾನಂದರೆ ಏನು ಸುಮ್ಮನೆನಾ, ಇಷ್ಟು ಮೇಕಪ್ ಮಾಡ್ಕೊಂಡಿಲ್ಲ ಅಂತಂದರೆ ಹೇಗೆ, ನಾವು ಹೇಗೆಗೋ ಮದುವೆ ಮಾಡ್ಕೋಬೇಕು ಅಂತಿದ್ವಿ, ಆದರೆ ಈಗ ನೋಡಿದ್ರೆ ಮನೆಯಲ್ಲಿ ಮದುವೆ ಆಗ್ತಾಯಿದ್ದೀವಿ, ಹೋಗಲಿ ಬಿಡು, ಹೇಗೋ ನಮ್ಮ ಮದುವೆ ಆಗ್ತಾ ಇದೆಯಲ್ಲ ಅದು ಇಂಪಾರ್ಟೆಂಟು, ನಡಿ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಮನೆಗೆ ಬರ್ತಾರೆ. ಬಂದಿದ್ದೆ ಶ್ರೇಷ್ಠ, ಏನು ತಾಂಡವ್ ನೀನಿನ್ನೂ ರೆಡಿ ಆಗಿಲ್ಲ ಅಂತ ಹೇಳಿದಾಗ, ಹನಿ ಇಷ್ಟೆಲ್ಲ ಅರೇಂಜ್ಮೆಂಟ್ಸು ಮಾಡಿ ಸುಸ್ತಾಗಿದ್ದೀನಿ, ಈಗ ಹೋಗಿ ರೆಡಿಯಾಗಿ ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ಕುಸುಮ ಅವರ ಅಕ್ಕಪಕ್ಕ ಮನೆಯ ಫ್ರೆಂಡ್ಸ್ಗಳೆಲ್ಲನೂ ಭಾಗ್ಯನಿಗೆ ಕಾಲ್ ಮಾಡಿ, ಏನು ಭಾಗ್ಯ ನಿಮ್ಮ ಮನೇಲಿ ಏನು ನಡೀತಾ ಇದೆ ಅಂತ ನಿನಗೆ ಗೊತ್ತಿದೆಯೋ ಇಲ್ವೋ, ಆ ತಾಂಡವ್ ಏನು ಮಾಡ್ತಿದ್ದಾನೆ ಗೊತ್ತಾ ಅಂತ ಹೇಳಿದಾಗ ಭಾಗ್ಯ ಅವರು ಏನು ನಡೀತಾ ಇದೆ ಆಂಟಿ ಅಂತ ಕೇಳ್ತಾರೆ. ನಿನ್ನ ಗಂಡ ಆ ಶ್ರೇಷ್ಠನ ಮದುವೆ ಆಗೋಕ್ಕೆ ಹೊರಟಿದ್ದಾನೆ ಅಂತ ಹೇಳಿದಾಗ ಭಾಗ್ಯನಿಗೆ ಶಾಕ್ ಆಗುತ್ತೆ. ಏನು ಆಂಟಿ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಹೌದು ನಾವು ಹೇಳ್ತಾ ಇರೋದೆಲ್ಲ ನಿಜಾನೇ, ಇವತ್ತು ನಿಮ್ಮ ಮನೆಯಲ್ಲಿ ಆ ಶ್ರೇಷ್ಠನ ಮದುವೆ ಆಗ್ತಿದ್ದಾನೆ, ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಆಲ್ರೆಡಿ ಮಾಡ್ಕೋತಾ ಇದ್ದಾನೆ, ಪುರೋಹಿತರು ಕೂಡ ಬಂದಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯನಿಗೆ ಶಾಕ್ ಆಗುತ್ತೆ. ಹಾಗೆ ಆದಷ್ಟು ಬೇಗ ಬಂದು ಇದನ್ನೆಲ್ಲ ನಿಲ್ಲಿಸು, ಇಲ್ಲ ಅಂದರೆ ನಿನ್ನ ಜೀವನ ಅಷ್ಟೇ ಅಂತ ಹೇಳಿಬಿಟ್ಟು ಅವ್ರು ಫೋನ್ ಇಡ್ತಾರೆ. ಈ ಕಡೆ ಭಾಗ್ಯ, ಅತ್ತೆ ನೋಡಿ ನಿಮ್ಮ ಮಗ ಏನು ಮಾಡ್ತಿದ್ದಾರಂತೆ ಅಂತ ಹೇಳಿದಾಗ ಕುಸುಮ ಅವರು ಶಾಕ್ ಆಗ್ತಾರೆ. ನೋಡು ನಾನು ಮೊದಲೇ ನಿನಗೆ ಬಡ್ಕೊಂಡೆ, ಈಗೇನಾದರೂ ಈ ಮದುವೆ ನಡೆದ್ರೆ ಮೊದಲೇ ಶ್ರೇಷ್ಠನಿಗೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಅವಳು ನಮ್ಮ ಕೈಗೆ ಸಿಗಲ್ಲ ಅಷ್ಟೇ. ಆಮೇಲೆ ಅದು ಅಲ್ದಿರ ಗುಂಡಣ್ಣ ಇಂಥ ಪರಿಸ್ಥಿತಿನಲ್ಲಿದ್ದಾನೆ, ಅವನು ಆಲ್ರೆಡಿ ನಮ್ಮ ಅಪ್ಪನ ಜೊತೆ ಇರಬೇಕು ಅಂತ ಹೇಳ್ತಿದ್ದಾನೆ. ಇಂಥ ಟೈಮಲ್ಲಿ ಅವನೇನಾದರೂ ಮದುವೆ ಆಗಿರೋ ವಿಷಯ ಏನಾದರೂ ಕೇಳಿದ್ರೆ ಅವನು ಏನಾಗ್ತಾನೋ, ನನಗೆ ನನ್ನ ಮೊಮ್ಮಗ ಇಂಪಾರ್ಟೆಂಟು, ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಶ್ರೇಷ್ಠ ಮತ್ತು ತಾಂಡವ್ ಮದುವೆ ಆಗ್ಕೂಡ್ದು, ಅದನ್ನು ನೀನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಹೌದು ಅತ್ತೆ, ಗಂಡ ಹೆಂಡತಿ ಸಂಬಂಧ ಇಲ್ಲದೆ ಹೋದರೂ ಪರವಾಗಿಲ್ಲ, ಅಪ್ಪ ಮಕ್ಕಳ ಸಂಬಂಧನಾದರೂ ಇರಲೇಬೇಕು. ಅವರು ನಮ್ಮ ಮಕ್ಳಿಗೆ ತಂದೆ, ಅವರು ಆ ಕರ್ತವ್ಯನ ನಿಭಾಯಿಸಲೇಬೇಕು. ನಾನು ಏನು ತಪ್ಪು ಮಾಡ್ತಿದ್ದೆ ಅನ್ನೋದು ನನಗೆ ಅರ್ಥ ಆಗಿದೆ, ಬನ್ನಿ ಈಗಲೇ ಹೋಗಿ ಮದುವೆ ನಿಲ್ಲಿಸೋಣ ಅಂತ ಸಂಸಾರ ಸಮೇತ ಎಲ್ಲರೂ ಹೊರಟು ಬರ್ತಾರೆ. ಮದುವೆಗೆ ಎಲ್ಲ ಸಿದ್ಧತೆಗಳು ಆಗಿರುತ್ತೆ. ಇಬ್ಬರು ಅಲಂಕಾರ ಮಾಡಿಕೊಂಡು ಹಸೆಮಣೆ ಏರಿರ್ತಾರೆ. ಹನಿ, ಕಡೆಗೂ ನಮ್ಮ ಕನಸು ನನಸಾಗ್ತಿದೆ ನೋಡು, ಛತ್ರದಲ್ಲೆಲ್ಲ ಅರೇಂಜ್ ಮಾಡಿದ್ವಿ, ಆದರೆ ಅದ್ಯಾವುದೂ ನಮಗೆ ಆಗಬರಲಿಲ್ಲ. ಈಗ ನೋಡಿ ನಮ್ಮ ಮದುವೆಗೆ ಇರೋ ಅಡೆತಡೆಗಳೆಲ್ಲ ಹೋದ್ವು. ಇವಾಗ ನಾನು ಮತ್ತು ನೀವು ಇಬ್ಬರೇ, ಇನ್ಯಾರು ನಮ್ಮ ಜೀವನದಲ್ಲಿ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ಹೂನಾರ ಹಾಕೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ನಿಲ್ಲಿಸಿ ಅಂತ ಭಾಗ್ಯನ ಧ್ವನಿ ಬರುತ್ತೆ. ಭಾಗ್ಯನ ನೋಡಿದ ತಕ್ಷಣ ಶ್ರೇಷ್ಠ ಇವಳು ಯಾಕೆ ಬಂದ್ಲು ಮತ್ತೆ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಂದು ಶ್ರೇಷ್ಠನ ತಳ್ಳಿ, ನೀನು ಯಾವಳೆ ನನ್ನ ಗಂಡನ ಮದುವೆ ಆಗೋಕ್ಕೆ ಅಂತ ಹೇಳ್ತಾರೆ. ಆವಾಗ ತಾಂಡವು, ನೀನು ಯಾವಳೆ ಇದನ್ನೆಲ್ಲ ಕೇಳೋಕ್ಕೆ? ಆಲ್ರೆಡಿ ನೀನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ದೀಯಲ್ವಾ, ಸೈನ್ ಮಾಡಿದ್ಮೇಲೆ ಮುಗೀತು, ಗಂಡ ಹೆಂಡತಿ ಸಂಬಂಧ ಇನ್ನೆಲ್ಲಿಂದಾನೆ ಬಂತು ಅಂತ ಕೇಳ್ತಾರೆ. ಆಗ ಹೌದು ಸರಿಯಾಗೇ ಹೇಳ್ತಿದ್ದೀರಾ, ಗಂಡ ಹೆಂಡತಿ ಸಂಬಂಧ ಇಲ್ಲ, ಆದರೆ ತಂದೆ ಮಕ್ಕಳ ಸಂಬಂಧ ಇದೆಯಲ್ಲ. ನನ್ನ ಮಗ ಅಪ್ಪ ಬೇಕು ಅಪ್ಪ ಬೇಕು ಅಂತ ಆಲ್ರೆಡಿ ಕೇಳ್ತಿದ್ದಾನೆ, ಅದಕ್ಕೋಸ್ಕರನಾದರೂ ಈ ಮದುವೆ ನಿಲ್ಲೇಬೇಕು, ನಾನು ಈ ಮದುವೆ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ. ಏನು ಜನ್ಮನೇ ನಿಂದು, ಒಂದ್ಸಲಿ ಮನೆ ಬಿಟ್ಟು ಹೋದ್ಮೇಲೆ ಇನ್ನೆಂಥದೆ ನೀನು ಈ ಮನೆಗೆ ಬಂದಿದ್ದು ಅಂತ ತಾಂಡವ್ ಕೂಡ ಬೈತಾರೆ. ಆಗ ಕುಸುಮ ಅವರು, ಇದು ನನ್ನ ಮನೆ, ನನ್ನ ಮನೆಯಲ್ಲಿ ಇಂತಹ ಅನಾಚಾರಗಳನ್ನೆಲ್ಲ ನಡೆಯೋಕ್ಕೆ ನಾನು ಬಿಡಲ್ಲ ತಾಂಡವ್, ಮೊದಲು ಇದನ್ನೆಲ್ಲ ನಿಲ್ಲಿಸು ಅಂತ ಹೇಳ್ತಾರೆ. ಅಮ್ಮ ನಿಂದೊಳ್ಳೆ ಕತೆ ಆಯಿತು, ಮನ್ಸು ಬಂದಾಗ ಮನೆ ಬಿಟ್ಟು ಹೋಗೋದು, ಮನ್ಸು ಬಂದಾಗ ಮನೆಗೆ ಬರೋದು, ನಿನಗೆ ಇದೇ ಆಟ ಆಗೋಗಿದೆ. ಈ ಎಮ್ಮೆ ಜೊತೆ ಸೇರಿ ಸೇರಿ ನೀನು ಕೂಡ ಆ ಬುದ್ಧಿನೇ ಕಲ್ತ್ಕೊಂಡ್ಬಿಟ್ಟಿದೀಯ ಅಂತ ತಾಂಡವ್ ಬೈತಾರೆ. ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್.